ಓ ಯಾಕೋ?
ನಾವೊಂದು ಡೀಲ್ ಕೊಡಾಕ್ ಬಂದಿದ್ದೆ ನಿಮ್ ಬಾಸ್ ಹತ್ರ.
ಮ್ಯಾಗ ನೋಡು.
ಯಾಕ?
ನಿಮ್ ಡೀಲರ್ ಭೇಟಿ ಆಗ್ಬೇಕಿತ್ತು.
ಹೌದಾ ಸರ್, ಬನ್ನಿ ಸರ್.
ಎಲ್ಲಿದಾರಪ್ಪ ನಿಮ್ ಬಾಸ್? ನನಗ್ ನೋಡಿದ್ರಿ ಇಲ್ಲಿ ಬರಾಕ್ ಹೆದರಿಕೆ ಆಗ್ತಾ ಇದೆ.
ಬನ್ನಿ ಸರ್, ಇಲ್ಲೇ ಒಳಗಿರ್ತಾರೆ, ಬನ್ನಿ ಸರ್.
ನಿಮ್ ಬಾಸ್ ನಂಗ್ ನೋಡಿದ್ರಿ ಇಲ್ಲಿ ಬಹಳ ಹೆದರಿಕೆ ಆಗ್ತೈತಿ.
ಇಲ್ಲ ಸರ್, ಇಲ್ಲೇ ವರ್ಕೌಟ್ ಮಾಡ್ತಾ ಇರ್ಬೋದು ಹೊರಗೆ.
ಎಲ್ಲಿ ಅವನು ಮರೆ ನಿಮ್ ಬಾಸ?
ಇಲ್ಲ ಸರ್, ಇಲ್ಲೇ ಜಿಮ್ ಮಾಡ್ತಾ ಇದ್ರು.
ಮತ್ತೆ ಎಲ್ಲಿ ಇಲ್ಲೇ ಅದ ರೋಸ್ ಗಾಲಿ?
ಇಲ್ಲ ಸರ್, ಒಂದೊಂದು ಒಂದೊಂದು ಕ್ವಿಂಟಲ್ ಇದಾವೆ ಅವು ಸರ್. ಇಲ್ಲ ಅಂದ್ರೆ ಹೇಗೆ ತೋರ್ಸ್ಲಾ?
ಏಪ್ಪ, ನೀ ಏನ್ ಎತ್ ತೋರ್ಸೋದಿಂತ ಕರ್ಮ ನೋಡಾಕ ಏನ್ ಬಂದಿಲ್ಲ ನಾನೇ. ಬಾ, ನಿಮ್ ಬಾಸ್ ಡೀಲ್ ಕೊಡಾಕ್ ಬಂದನಿ, ತೋರ್ಸ್ ಬಾ.
ಬನ್ನಿ ಸರ್, ಇಲ್ಲೇ ಇದಾರೆ, ಬನ್ನಿ.
ಏ ಅಪ್ಪಿ, 1 ಕೋಟಿ ಡೀಲ್ ಎಲ್ಲ ಮಾಡೋದ್ ಬಿಟ್ಟಿದೀವಪ್ಪ ನಾವು. ಏನೇ ಇದ್ರೆ ಹೊಡೆದ್ರೆ 100 ಕೋಟಿ ಮಟ ಆದ್ರೂ ಡೀಲ್ ಓಕೆನೆ ನಮ್ಗೆ. ಎಲ್ಲ ಲಕ್ಷ ದೇವರ ಎಲ್ಲ ಕಾಂಜಿ ಪಿಂಜಿ ನಮ್ಮ ಆಳುಗಳಿಗೆ ಪಗಾರ ಕೊಡ್ತಿದೀವಿ ನಾವು ಇಂಥವೆಲ್ಲ. ಸರಿ ಇಕ್ಕಮ್ಮ ನಾವು.
Boss boss.
ಏ, ನನ್ನ ಹತ್ರ ಸುಣ್ಣ ತಂಬಾಕತ್ತಿಲ್ಲ, ಹಿಮಾಲಿ ಬಂದ ನೀವು ಯಾಕ್ರೆ?
ವಿಮಾನ ಅಲ್ಲ ಬಾಸ್, ಡೀಲರ್ ಬಾಸ್. ಬನ್ನಿ ಬಾಸ್. ಬಾಣ, ಇಲ್ಲೇ ಇದ್ದಾನೆ, ಬನ್ನಿ.
ಎಲ್ಲಿಲ್ಲ?
ಇಲ್ಲ ಬನ್ನಿ.
ಹಲೋ, ನಮಸ್ತೆ.
ನಮಸ್ತೆ ರೀ.
ನಮಸ್ತೆ, ಏನಾಗಬೇಕಾಗಿತ್ತು?
ಒಂದ್ ಡೀಲ್ ಇತ್ರಿ ಸಣ್ಣದ.
ಏನ್ ಡೀಲ್ ಅಂದ್ರೆ ಕೈ ತೆಗಿಬೇಕಾ, ಕಾಲ್ ತೆಗಿಬೇಕಾ ಅಥವಾ ಎತ್ತೇ ಬಿಡ್ಬೇಕಾ?
ಅಂತ ಡೀಲ್ ಇಲ್ಲ, ಸಣ್ಣ ಡೀಲ್.
ಸಣ್ಣದ? ಏಯ್, ನೀನಾಗ್ಲೇ?
ಇಲ್ಲ ಅಣ್ಣ, ನಾನು ಬರ್ತಾನೆ.
ಏ, ಅಲ್ಲೇ ಬಾಕ್ದಾಗ ನಿಂತ್ಕೊ ಹೋಗಲೇ. ನಡೆ ನಡೆ.
ಏನೋ ಡೀಲು? ಡೀಲ್ ಏನಿಲ್ಲ, ನಮ್ಮ ಪಾರ್ಟ್ನರ್ ಮಗ ಭಾಳ ಉರಿತಾ ಇದ್ದಾನೆ. ಅವನ್ ಸ್ವಲ್ಪ ದುಡ್ಡು ಕಡಿಮೆ ಮಾಡ್ಬೇಕಷ್ಟೇ.
ಅಷ್ಟೇ ಕೆಲಸ ತಾನೇ?
ಹಾ.
ಸರಿ, ಚಿಟ್ಟಿಗೆ ಹೊಡೆಷ್ಟ್ರಲ್ಲಿ ಮುಗಿಸ್ಬಿಡ್ತಾವೆ ನಾವು ನಮ್ಮ ಹುಡ್ರಿ ಎಲ್ಲ.
ಸರಿ ಬಾ.
ಏನೋ ಕೊಡ್ತೀಯ ನೀ ನಮ್ಗೆ ಹಂಗಾದ್ರೆ?
ಅವನಲ್ಲಿ ಇರೋದನ್ನ ನೀ ಏನು ತಗೊಂತೀಯಲ್ಲ, ಅದರಲ್ಲಿ ಏನಾರು ಸ್ವಲ್ಪ ಕಡಿಮೆ ಆದ್ರೂ 10 ಕೋಟಿ ಕೊಡ್ತೀನಿ.
ಹಾ.
ಏ, ನಿಮ್ ಬಾಸ್ ಬಿದ್ರು ಬಾರೋ.
Boss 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 boss, ಗೊತ್ತೈತಿ ಹೇಳಿ ಬಾಸ್, ನೀವು 10 ಕೋಟಿಗೆ ಮೂರ್ಛೆ ಹೋಗಿ ಬಿದ್ದಿದ್ದೀರ ಅಂತ ಗೊತ್ತೈತಿ. ಎದ್ದೇಳಿ ಬಾಸ್ ಬಾಸ್.
ಏಯ್ ಸುಮ್ಮರ, ಆ 10 ಕೋಟಿ ಚಾನ್ಸ್ ಮತ್ತೆ ಕಳ್ಕಂದ್ರೆ ಸಿಗಲ್ಲ. ಆ ಹೋಗ್ಲಿ, ಎಲ್ಲಿದಾನ ಅವನು? ಬನ್ನಿ ಬಾಸ್. ಸುಮ್ಮನೆ ಎದ್ದೇಳಲ್ಲ.
ಬನ್ನಿ ಬಾಸ್. ಏನಾಯ್ತು ಏನಾಯ್ತು?
ಯಾಕಿಲ್ಲ, ಮಧ್ಯಾಹ್ನ ಆರಾಮಿದ್ದಿಲ್ಲಲ್ಲ, ಗುಳಿಗೆ ನುಂಗಿದ್ದಿಲ್ಲ.
ಅಯ್ಯೋ, ಹಂಗಾದ್ರೆ ನನ್ ಡೀಲು.
ಏ, ಏನು ಯೋಚನೆ ಮಾಡಕ್ ಹೋಗ್ಬಿಡ್ರಿ, ಸಕ್ಸಸ್ ಸಕ್ಸಸ್ ನಿಮ್ deal. Okay okay Okay, ಬಾರು.
Okay, done done.
ಸರಿ ಸರಿ ಸರಿ.
ಏಯ್ ಹುಡ್ರ, ದಾರಿ ಬಿಟ್ಬಿಟ್ಟರು. ಡೀಲು.
ಏ, ಯಾರಿವ ಯಾರಿವ?
ನಿನ್ನೆ ಹೇಳಿದ್ರಲ್ಲ ನೀವು.
ಹಾ, ಸರ್ಪ್ರೈಸ್ ಕೊಡಂತೇಳಿ ಸರ್ಪ್ರೈಸ್.
ಇಲ್ಲ, ನಮ್ದು ಒಂದು ಡೀಲ್ ಇತ್ತು,
ಅಣ್ಣ, ಡೀಲ್ ಅಣ್ಣ, ಡೀಲ್ ಅಣ್ಣ.
ಆಹಾ, ಸೂಪರ್ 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 ಸೂಪರ್.
ಹ್ಞೂ ಅಣ್ಣ.
10 ಕೋಟಿ ಚಾನ್ಸ್.
ಹ್ಞೂ ಅಣ್ಣ.
ಆಹಾ, ಅಡ್ಡಿಲ್ಲ ಅಡ್ಡಿಲ್ಲ, ಸೂಪರ್ ಸೂಪರ್.
ಹಾ, ಈಗ ಒಂದ್ ಕೆಲಸ ಈಗ ನಾವು ಫೋನ್ ಮಾಡೋಣ, ನಾವು ಫೋನ್ ಮಾಡಿ ಕರೆಸ್ಬಿಡೋಣ. ಕರೆಸಿ ಡೀಲ್ ಅವ್ನು ಒಪ್ಪಿಸಿ ಸಟ್ಲ್ ಆಗ್ಬಿಡೋಣ ಎಲ್ಲ.
ಹಾ.
ನಮ್ಮ ಊರ್ ಸೈಡ್ ಅವ್ರು ಎಲ್ಲ ಏನ್ ಸರಿ ಸರಿನಾ?
ಹಾ.
ಸರಿ ಸರಿ. ಹಲೋ.
ಹಾ, ಹೇಳ್ರಿ.
ನಿಮ್ ಡೀಲು ಎಲ್ಲ ಸಕ್ಸಸ್. ನಿಮ್ ಪಾರ್ಟಿ ಏನಾದ್ರು ನಾವೇನ್ ಹೇಳ್ತೀರೋ ಆ ಕೆಲಸ ಸಕ್ಸಸ್ ಆಗಿದ್ರೆ ಇಲ್ಲಿ ಬಂದು ನಮ್ಮ ಆಫೀಸ್ಗೆ ಮನೆ ಬಂದಿದ್ರು.
ಆಲೆ ಡೀಲ ಮಾಡಿದ್ರೆ ನೀವು?
ಏ, ನಮ್ಮ ಹುಡ್ರು ಎಲ್ಲ ನೀವು ನಿನ್ನೆ ಕೊಟ್ರೆ ಇವತ್ತಲ್ಲಿ ಬೆಳಗ್ಗೆ ಅಷ್ಟಕ್ಕೆಲ್ಲ ಎಲ್ಲ ಡೀಲ್ ಕಂಪ್ಲೀಟ್.
ಎಲ್ಲಿ ಬರ್ಬೇಕು?
ಅಲ್ಲಿ ನಮ್ಮ ಆಫೀಸ್ ಇತ್ತಲ್ಲ, ಮುಂಚೆ ಬಂದಿದ್ರಲ್ಲ, ಅಲ್ಲಿ ನಮ್ಮ ಅಡ್ಡ ಹತ್ರ ಬಂದ್ಬಿಡಿ.
ಯಪ್ಪ, ನಿಮ್ಮ ಹುಡ್ರು ಒಳಗೆ ಬಿಡಲ್ಲ ನಮ್ಮನ್ನ.
ಇಲ್ಲ, ಬನ್ನಿ ಹೇಳ್ತೀನಿ. ನಮ್ಮ ಹುಡುಗ ಒಬ್ಬನ ಹೊರಗೆ ಇರ್ತಾನೆ, ಅವ್ನು ಕರ್ಕೊಂಡ್ ಬರ್ತಾನೆ. ಸ್ವಲ್ಪ ಜಲ್ದಿ ಬನ್ನಿ, ಜಲ್ದಿ ಬನ್ನಿ.
Okay sir, okay.
Sir sir, ಬನ್ನಿ ಬನ್ನಿ ಬನ್ನಿ. ನಿಮ್ಗೆ ನಾವು ನೀವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಕಂಪ್ಲೀಟ್.
ಏ, ತುಂಬಾ ಖುಷಿ ಆಯ್ತು ಸರ್.
ನಮ್ಮ ದುಡ್ಡು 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 ತೋರಿಸು, ದುಡ್ಡು ದುಡ್ಡು ದುಡ್ಡು.
ತುಂಬಾ ತೋರಿಸಿ ಸರ್, ತೋರಿಸಿ. ಕೊಡ್ತೇವೆ ಸರ್, ತೋರಿಸಿ.
ತರ್ಟಿ ತರ್ಟಿ ತೋರಿಸಿ.
ಏ, ನಮ್ಮ ಪಾರ್ಟ್ನರ್ ಸರ್.
20 ರೂಪಾಯಿ.
ಅಣ್ಣ, ಅಣ್ಣ, ಅಣ್ಣ.